ಹಾಗಾಗಿ ಇದು ತಗೊಳಕ್ ಆಗಿಲ್ಲ. ಈ ವರ್ಷ ಕನ್ಫ್ಯೂಸ್ ಸಂಡೇ ಬರ್ತಾ ಇದ್ದಾರೆ ಇದು ನೋಡ್ಬಿಟ್ಟು ಈ ಬೈ ಪ್ರೊಫೆಷನ್ ಹೋಗೋದನ್ನ ಇವರು ಜಾಯಿಂಟ್ ಮಾಡ್ಬೇಕಂತ ಇದು ಪರಿಸ್ಥಿತಿ ವೇಸ್ಟ್
ಇದೆಯಲ್ಲ, ಯಾವ್ದ್ರ ಮೇಲೆ ಎಸ್ಟಾಂಡ್ ಆಗಿದೆ?
ಹೌದು ಸರ್. ಸರ್, ಇದು ಕೆಳಗಡೆ ಬಿ ಸಿ ಆರ್ ಇದೆ ಸರ್, ನೀರು ಸರ್.
ಅದೇ
ಪಿಯರ್, ಹೌದು ಸರ್, ಪಿಯರ್ ಇದೆ ಸರ್. ಅದು ಫೌಂಡೇಶನ್ ಇದೆ. ಯೂನಿಫಾರ್ಮಿಟಿ ಬಂದಿಲ್ಲ ಸರ್. ಅದನ್ನು ಅವರೇ. ಬಟ್ ನೈನ್ಟೀನ್ ಜೀರೋ ಫೋರ್ ಅಲ್ಲಿ ಏನಿತ್ತು ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಇದು ಆದ್ಮೇಲೆ ಮಾಡಿರೋದ್ರಿಂದ ಇದನ್ನ ಬೇರೆ ತರದ್ ಏನಾದ್ರು ಹೊಸ ಜಾಯಿಂಟ್ ಮಾಡಿದ್ರೆ ಈ ಮೆಥಡ್ ವರ್ಕೌಟ್ ಆಗಲ್ಲ. ರಿಪೇರಿ ಮಾಡಿದ್ರೆ ಮತ್ತೆ ಅದು ಒಬ್ಬರು ಅದು ಅದು ಬೇಕಾಗುತ್ತೆ. ಬೇರೆ ಮೆಥಡ್ ಮಾಡೋಣ ಅಂತ. ಹ್ಞೂ ಸರ್, ರೆಗ್ಯುಲರ್ ಆಗಿ ಆಗ್ತಾ ಇದೆ. ಸೊ ಹಾಗಾಗಿ ನಮ್ದು ಯಾವ್ದು ಆ
ನೀರು ಹೋಗ್ತಾ ಇಲ್ಲ, ಮಾಡ್ತಾ ಇದಾರ?
ಯೂಸ್ ಮಾಡ್ತಾ ಇದ್ರು. ಈ ಕಟ್ಟೆ ಫುಲ್ ಡ್ಯಾಮೇಜ್ ಇದೆ ಸರ್. ಇದು ನಮ್ಮ ಟೋಲ್ ಪಂಚಾಯತಿ
ಏನ್ ಕೆಲ್ಸ ಇಲ್ಲ.
ಕೇಳ್ತಾರೆ ಹೇಳಿದ್ರೆ ಅವರು ಇದ್ದಾರೆ ಸರ್ ನಮ್ಮ ಜೊತೆ, ಹೇಳಿದ್ರೆ ಕೇಳಲ್ಲ ಸರ್ ಅವರು.
ಎಲ್ಲಿ ನಿಮ್ ಸರ್ಕಲ್ ಅಲ್ಲಿ? ನಿಮ್ ಸರ್ಕಲ್ ಯಾವಾಗ ಬರುದು? ಈ ಜನನೆಲ್ಲ ಬಿಟ್ಬಿಟ್ಟು ತಮಾಷೆ ನೋಡ್ತಾ ಇದ್ದೀರಾ?
ಇಲ್ಲ ಸರ್, ಕಂಟ್ರೋಲ್ ಮಾಡ್ತೀವಿ.
ಏನ್ ಕಂಟ್ರೋಲ್ ಮಾಡೋದಪ್ಪ?
ಇಲ್ಲ.
ಈ ಪ್ರಶ್ನೆ ಅದಲ್ಲ, ಅಲ್ಲಿಗೆ ಯಾಕೆ ಬಿಟ್ಟಿದ್ದೀರಿ ಅವ್ರು?
ಇಲ್ಲ ಸರ್.
ಸರ್, ಕೋಡಿ ಸ್ಟಾರ್ಟ್ ಆಗಿದ್
ಹೋಗಿದ್ದಲ್ಲ, ಜನನ ಹಾಕ್ಬಿಟ್ಟು ಬಿಡಿ, ಸ್ವಲ್ಪ ಈ ಕಡೆ ಬನ್ನಿ. ಟೀಮ್ಗಳು ಮಾಡ್ಬಿಟ್ಟು ಹಾಕಕ್ ಗೊತ್ತಿಲ್ಲ ನಿನಗೆ? ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಎಲ್ಲಿ? Where are they then? Why people are they inside? ತಮಾಷೆ ಆಗ್ಬಿಟ್ಟಿದೆ ನಿಮ್ಗೆಲ್ಲ.
ಸರ್, ನಿನ್ನೆ ಮಧ್ಯಾಹ್ನವರೆಗೂ ಯಾವ ಡಿಪಾರ್ಟ್ಮೆಂಟ್ ಅಲ್ಲೂ ಇಲ್ಲ ಸರ್. ಇಲ್ಲಿ ಪೊಲೀಸವ್ರು ಮಾತ್ರ ಎಲ್ಲ ಮೇಂಟೈನ್ ಮಾಡ್ತಿದ್ರು. ನಿನ್ನೆ ಮಧ್ಯಾಹ್ನ ಮೇಲೆ ಪಂಚಾಯತಿ ಅವ್ರು ಕೂಡ ಬಂದು ಇಲ್ಲಿ ಕ್ಲೀನ್ ಮಾಡ್ಸಿದ್ರು ಸರ್, ಪತ್ರಿಕೆಗಳಲ್ಲಿ ಬಂದ ಮೇಲೆ.
ಸರ್, ಬರ್ರಿ ಪೊಲೀಸ್ ಅವ್ರು ಮಾತ್ರನೇ ಸರ್ ಇರೋದು. ಪಂಚಾಯತಿ ಕಡೆಯಿಂದ ಏನಿಲ್ಲ ಸರ್. ಮೊನ್ನೆ ಎಲ್ಲ ಜನಗಳು ಬಂದು ಎಲ್ಲ ಗಲೀಜೆಲ್ಲ ಹಂಗೆ ಇತ್ತು ಸರ್. ಆ ಡೈಪರ್ಸ್ ಇಂದ ಹಿಡಿದು ಅದನ್ನು ಕೂಡ ಇದ್ ಮಾಡಕ್ ಯಾರಿಲ್ಲ.
ಈಗ ನೀವಂದ್ರೆ ಇದನ್ನ ಏನೋ ಡಿ ಡಿ ಟಿ ಪೋಸ್ಟ್ ಹಾಕಿದ್ದೀರಿ.
ಸರ್, ಎಲ್ಲ ಕ್ಲೀನ್ ಮಾಡಿ.
ಸರ್, ಅಲ್ಲ, ವಿಸಿಟೇ ಮಾಡಲ್ಲ ನೀವು. ಏನೊಂದು ಬೋರ್ಡ್ ಎಲ್ಲ ಹಾಕಿದ್ದೀರಿ ಸ್ವಚ್ಛತೆ?
ಸರ್, ಒಂದು ಬೋರ್ಡು ಇಲ್ಲ ಸರ್.
ಸರ್, ಇವತ್ತು ಕ್ಲೀನ್ ಮಾಡಿ ಎಲ್ಲ ಅಂಗಡಿಗಳಿಗೂ ಡಸ್ಟ್ಬಿನ್ ಕೊಟ್ಟಿದ್ದಾರೆ.
ಹಾ, ಎಲ್ಲಿ ಹಾಕಿದ್ದೀರಿ ಸ್ವಚ್ಛತೆ?
ವಾಹನ ಇಲ್ಲೇ ನಿಲ್ಸ್ಕೊಂಡಿದ್ವಿ ಸರ್.
ನೀವು ವಾಹನ ನಿಲ್ಸ್ಕೊಳ್ಳೋದಲ್ಲ ರೀ, ಜನಕ್ಕೆ ಎಜುಕೇಟ್ ಮಾಡಕ್ಕೆ ಬೋರ್ಡ್ ಎಲ್ಲ ಹಾಕಿದ್ದೀರಿ. ನೀವು ವಿಸಿಟೇ ಮಾಡಿಲ್ವಾ ನಿನ್ನೆ ಮೊನ್ನೆ?
ಮೊನ್ನೆ ಎಲ್ಲ ಇತ್ತು ಸರ್.
ಏನ್ ಮೊನ್ನೆ ಮಾಡಿದ್ರಿ?
ಮಾಡಿ ಎಲ್ಲ ಹೇಳ್ಬಿಟ್ಟು
ಏನ್ ಹೇಳ್- ನಿಮ್ದು ನಿಮ್ ಫೋಟೋನ ನೋಡ್ಲಿಲ್ಲ ಇಲ್ಲಿ ನೀವು ಬಂದಿದ್ದು. ನೀವು ಇಷ್ಟೊಂದು ಇರೆಸ್ಪಾನ್ಸಿಬಲ್ ಆಗಿ ಕೆಲಸ ಮಾಡಿದ್ರೆ ಈ ವಿಚಾರದಲ್ಲಿ ಹೆಚ್ಚು ಕಡಿಮೆ ಆದ್ರೆ ಯಾರು? ನೀವು ಒಳಗಡೆ ಹೋಗ್ತೀರಿ ಅಷ್ಟೇ. ನೀವು ತಹಶೀಲ್ದಾರ್ ಇಬ್ರು, ಪೊಲೀಸ್ನವರು
ಪಂಚಾಯತ್ ಸಿಬ್ಬಂದಿ.
ದೊಡ್ಡ ಟೀಮ್ ಮಾಡ್ರಿ ಈಗ. ಅವ್ರ ಸಿಬ್ಬಂದಿ ಅಂತಲ್ಲ, ಕ್ಲೀನಿಂಗ್ ಸಿಬ್ಬಂದಿ ಸಪರೇಟ್ ಮಾಡಿ, ನೋಡ್ಕೊಳ್ಳೋಕೆ ಸಪರೇಟ್ ಮಾಡಿ.
ಸರಿ.
ನಿಮ್ಗೆ ಪ್ರವಾಸಿ ಮಿತ್ರ ಬೇರೆ ಕೊಟ್ಟಿದ್ದೀವಿ, ಇನ್ನೆಷ್ಟು ಕೊಡ್ಬೇಕು ನಾವು ನಿಮ್ಗೆ?
ಸರಿ.
ರೆವಿನ್ಯೂ ಸ್ಟಾಫ್ ನೀವು ನೀವು ಒಂದು ಮೀಟಿಂಗ್ ಮಾಡೋಕ್ಕಾಗಲ್ವ ತಹಶೀಲ್ದಾರ್ ನೀವು ಇಬ್ಬರು ಕೂತ್ಕೊಂಡು? ಎಲ್ಲ ನಾವೇ ಹೇಳ್ಬೇಕಾ? ಒಂದು ಟೀಮ್ ಮಾಡ್ಬಿಟ್ಟು ಒಬ್ಬೊಂದು ಟೀಮ್ ನ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಸಾಯಂಕಾಲ ಅವ್ರಿಗೆ ಹಾಕ್ಬೇಕಾಗಲ್ಲ ರೊಟೇಷನ್ ಮೇಲೆ.
ಸರಿ ಎಂತ
ಕ್ಲೀನಿಂಗ್ ಎಷ್ಟು ಚೆನ್ನಾಗಿದೆ ನೋಡಿ ನಿಮ್ದು. ಯಾರು ಪಿ ಡಿ ಯಾರು?
ಈ P D O court ಹೋಗಿದ್ದೆ, ಸೆಕ್ರೆಟರಿ ಇದೆ.
ನೀವೇ P D O? ಸೆಕ್ರೆಟರಿ ಯಾರು? ನೀವು ಸೆಕ್ರೆಟರಿ ಇದ್ದೀರಿ, ಪಿ ಡಿ ಒ ಇದ್ದೀರಿ.
ನೋಡಿದ್ದು ಆಯ್ತು ಸಾಹೇಬ್ರು, ಎಲ್ಲ ನೋಡಿದ್ರು, ನೋಡಿದ್ಮೇಲೆ ಓಡ್ತೀವಿ.
ಏನು ಕಂಟಿನ್ಯೂಸ್ ಆಗಿರುತ್ತಾ? ಯಾವ್ದೋ ಮಳೆ ಬಂದ ಸಂದರ್ಭದಲ್ಲಿ ಈ ರೀತಿ ಇರುತ್ತೆ. ಒಂದು ವಾರ ಕೂಡ ನೀವು ಮ್ಯಾನೇಜ್ ಮಾಡಕ್ಕಾಗಲ್ಲ ಅಂದ್ರೆ ಏನ್ರಿ? ಒಂದು ಆಫೀಸ್ ಆರ್ಡರ್ ಹಾಕ್ರಿ ನೀವು. ನೀವು you are a taluk executive magistrate and it is your responsibility. You should put up in order. ಈ ಪೋರ್ಷನ್ ಅಲ್ಲಿ ಆ ಪೋರ್ಷನ್ ಕಳಿಸ್ಬೇಕು.
ಸರಿ.
ಸೊ ಅಲ್ಲಿ ನೀವು ಕಾರ್ಡನ್ ಮಾಡಿ
ಕಳ್ಸೋದು ಗಾಡಿ ಅವ್ರನ್ನ ಕಳ್ಸೋದಲ್ಲ ಇಲ್ಲ.
ನಿಮ್ಮ ಜನ ನಿಲ್ಲಿಸ್ಬಿಡ್ರಿ.
ಸರಿ.
ಅವರು ವಿಷಲ್ Should alert.
ಸರಿ. ಸರಿ.
ಸಂಜೆ ಎಷ್ಟೊತ್ತವರೆಗೆ ಇರ್ತಾರೆ ಇಲ್ಲಿ ಜನ?
ಏಳು ಗಂಟೆವರೆಗೆ
ಲೈಟ್ ಏನ್ ಮಾಡಿದಿರಿ? ಏನ್ ವ್ಯವಸ್ಥೆ ಮಾಡಿಲ್ಲ? ಆರು ಗಂಟೆ ಕತ್ಲಾಗತ್ತೆ.
ಆರು ಗಂಟೆ ಆರು ಗಂಟೆ ಕಳ್ಸಿಬಿಡ್ತೀವಿ ಸರ್. ಐದು ಗಂಟೆ ಸ್ಟಾರ್ಟ್ ಮಾಡ್ತೀವಿ.
ಇಲ್ಲ, ಕಳಿಸಿದ್ರು ಅವ್ರು ಇರ್ತಾರಲ್ಲ.
ಇಲ್ಲ, ಇವ್ರು ಅವ್ರು ಹೋಗೋರು ನಾವು ಇಲ್ಲೇ
ಆಯ್ತು, ನೀವು ಸರ್ಚ್ ಲೈಟ್ ಹಾಕೋಬೇಕಲ್ಲಪ್ಪ ಎಮರ್ಜೆನ್ಸಿಗೆ ಅಂತ ಗೊತ್ತಿಲ್ವಾ ನಿಮಗೆ? ಎಮರ್ಜೆನ್ಸಿ ಬೋಟ್ಸ್ ಇಟ್ಟಿಲ್ಲ ನೀವು. ನಮ್ಮ ಇದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಏನು ಮಾತಾಡಿಲ್ಲ ನೀವು ತಾಲೂಕ್ನವರು. You should have some ಏನೋ ಪ್ರಿಕಾಷನರಿ ಮೆಷರ್ ಆಗಿ ಇನ್ನೊಂದು ಬೋಟ್ಸ್ ಇಲ್ಲ ನಿಮಗೆ, ಡೈವರ್ಸ್ ಇಲ್ಲ ನಿಮಗೆ. How do you allow people inside?
ಇರ್ತಾನೆ ಸ್ವಲ್ಪ.
ಆಯ್ತು, ನೀರಿಗೆ ಬಿಡ್ತೀರಲ್ಲಪ್ಪ, ನಾಳೆ ಹೆಚ್ಚು ಕಡಿಮೆ ಆಯ್ತು. ಡೈವರ್ಸ್ ಇಟ್ಟಿದ್ದೀರಾ ಇಲ್ಲಿ? ಎಕ್ಸ್ಪರ್ಟ್ಸ್ ಇದಾರೆ, ಸ್ವಿಮ್ಮರ್ಸ್
ಇಲ್ಲೇ ಇರ್ತದೆ.
ಎಲ್ಲಿದ್ದಾರೆ? ಐಡೆಂಟಿಫೈ ಮಾಡಿದ್ದೀರಾ? ಮತ್ತೆ no swimmer, there is no expert diver.
ಮಾಡ್ಕೊಂಡು
ಜನ ಅಲ್ಲಿಂದ ಕಂಟ್ರೋಲ್ ಮಾಡಿ ಇಲ್ಲಿವರೆಗೆ ಬಿಟ್ಕೊಳ್ಳಿ. ಅದು ಎಲ್ಲಿದೆ ನೋಡಿ, ನಿಮ್ಗೆ ಗೊತ್ತಾಗತ್ತೆ.
ಇಲ್ಲೇ
ಅಲ್ಲಿಂದ ಒಂದು ಕಾರ್ಡನ್ ಹಾಕಿ, ನಿಮ್ಮ ಮೆನ್ ಮೆನ್ ಕಾರ್ಡನ್ ಮಾಡಿ ಅಲ್ಲಿ. ಇಲ್ಲಿ ಬ್ಯಾರಿಕೇಡಿಂಗ್ ಮಾಡ್ಕೊಳ್ಳಿ, ಆಯ್ತಾ? ಆಮೇಲೆ ಎಲ್ಲೆಲ್ಲಿ ಜಾಗ ಸ್ವಲ್ಪ ಡೀಪ್ ಆಗಿ ಹತ್ತಡಿ ಇದೆ ಅಲ್ಲಿ, ಇಲ್ಲಿಂದ ಎಲ್ಲೋ ಮಕ್ಕಳು ನೋಡ್ತಿರ್ತಾರೆ.
ಯಾರು ಜೊತೆ ಕಳ್ಸಲ್ಲ ಸರ್ ಆ ಕಡೆ.
ಹಾ.
ಯಾರು ಇಲ್ಲೇ ಬರ್ತಾರೆ, ಇಲ್ಲೇ ಮತ್ತೆ ಆ ಕಡೆ ಒಳ್ಳೆ ಅವಾಯ್ಡ್ ಮಾಡ್ತಾರೆ ಆ ಕಡೆ.
ಆ, ನೀವು safety security your responsibility.
ಸರಿ.
ಒಂದು ಇಮಿಡಿಯೇಟ್ ಆಗಿ ಸಂಜೆ ಒಳಗಡೆ ಟಾರ್ಚ್ ಲೈಟ್ ಹಾಕಬೇಕು.
ಸರಿ.
If you don't get that light, immediately fire ಇಂದ ಹೇಳಿಸಿ ತಗೋಬೇಕು.
ಸರಿ.
ಏ, ನೀವು ತಹಶೀಲ್ದಾರ್ ಇದ್ದಾರೆ, you get it immediately. ಸಂಜೆ ಆ ಜನ ಇರ್ಲಿ ಇಲ್ಲದೆ ಹೋಗ್ಲಿ, ಫೈವ್ ಓ ಕ್ಲಾಕ್ ಮೇಲೆ ಆರು ಗಂಟೆ ಕತ್ಲಾಗತ್ತೆ ಈಗ.
ಸರಿ. ಹೌದು ಸರ್.
ಆ, ನೀವು ಎಷ್ಟು ಅಂತ ಕಳಿಸ್ತೀರಿ? ಜನ ತಪ್ಪಿಸ್ಕೊಂಡೆಲ್ಲ ಸೈಡ್ ಕೂತಿರ್ತಾರೆ. You should be little practical and responsible.
ಸರ್ಚ್ ಲೈಟ್ ಹಾಕಿ ಸಂಜೆ ಕ್ಲೀನ್ಲಿನೆಸ್ ನೋಡ್ಬೇಕು. ನಿಮ್ಮ ಅಂಗಡಿಯವರಲ್ಲಿ ನೀವು ಬಿಟ್ಟಿದ್ದೀರಾ ಅಲ್ಲಿ ತಿಂಡಿ ಗಿಂಡಿ ತಗೊಳಕ್ಕೆಲ್ಲ, ಅವ್ರಿಗೆ ಕ್ಲೀನ್ ಮಾಡಬೇಕಾದ್ರೆ ಡಿಸ್ಪೋಸ್ ಆಗ್ಬೇಕಲ್ಲ.
ಅಲ್ಲ ಅಂದ್ರೆ ಹೆಂಗೆ ಅಂತ. Ten percent also they are not supply.
One M L D we are supply, nearly two M L D required. ಅಂದ್ರೆ fifty percent of the requirement. ಅಲ್ಲಿಗೂ ಅಷ್ಟೇ nearly fifty to forty to fifty percent able to supply.
Problem ಇರೋದು ಅದಲ್ಲ, ನೀರ್ ಯಥೇಚ್ಛವಾಗಿದೆ, ಇದನ್ನ ಪಂಪಿಂಗ್ ಕೆಪಾಸಿಟಿ ನಮ್ಮಲ್ಲಿ ಇಲ್ಲ.
ಹ್ಮ್ ಹ್ಮ್ ಇಲ್ಲ
ಅದನ್ನ ಇವತ್ತವರೆಗೂ ಯಾರು ಪ್ರಶ್ನೆ ಮಾಡಿಲ್ಲ ಅಂದ್ರೆ ಹೇಗೆ? ಲಾಸ್ಟ್ ಟೈಮ್ ಇದನ್ನ ಹೇಳಿದೆ ನಾನು, ಬಂದು ನೋಡೋರು ನಿಮಗೆ ಗೊತ್ತಿಲ್ಲ. That is how we solve the problem. ಯರ್ಗೋಳಿಂದ ನಾವು ಪಂಪಿಂಗ್ ಮಾಡಿ ಕೋಲಾರ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ವಲ್ಲ ಕುಡಿಯೋ ನೀರ್ದು. ಈಗ we are getting more number of ಏನು ವಾರ್ಡ್ಸ್, ಬಂಗಾರಪೇಟೆ, ಮಾಲೂರು ಮತ್ತು ಕೋಲಾರ.
ಕೋಲಾರ. ಈಗ ವಿಲೇಜಸ್ಗೂ ಮೊನ್ನೆ ಅವ್ರಿಗೆ ಇಂಜಿನಿಯರ್ ಕಾಲ್ ಮಾಡಿದ್ವಿ ಸರ್, ಟ್ಯಾಪಿಂಗ್ ಪಾಯಿಂಟ್ ತೋರಿಸ್ಬಿಡಿ ನಾವು.
ಇಲ್ಲ, ಒಂದು ಕೆಲಸ ಮಾಡಿ, you come out with a proposal.
Right
ನನ್ನಿಂದ ಒಂದು ಪ್ರಪೋಸಲ್ ನಿಮ್ ಬೋರ್ಡ್ಗೆ ಹಾಕ್ಸಿ.
right
You give me whatever the technical specification.
okay sir.
ಆಮೇಲೆ ಈಗ ನಗರ ಬೆಳೆದಿದೆ, ಟೌನ್ ಬೆಳೆದಿದೆ, ಆಯ್ತಾ? ಅಲ್ಲಿ ರಿಕ್ವೈರ್ಮೆಂಟ್ ಎಷ್ಟಿದೆ, ಪಾಪ್ಯುಲೇಷನ್ ಎಷ್ಟಿದೆ, ಅವೆಲ್ಲ ಗಮನದಲ್ಲಿ ಇಟ್ಕೊಂಡು ಇದು ಈಗಾಗಲೇ ಒಬ್ಸಲೀಟ್ ಆಗಿದೆ, ಹಳೆಯದು ಸ್ಟ್ಯಾಂಡರ್ಡ್, ಅದನ್ನ ನೀವು ಅಗ್ಮೆಂಟ್ ಮಾಡಬೇಕು.
Comprehensive
ಅದಕ್ಕೆ either you have to restore ಅಥವಾ you have to go for new.
you have to go for new.
ಅದೆರಡು ಪ್ರಪೋಸಲ್ ಅನ್ನ ನಮ್ಗೆ ಕಳಿಸ್ಕೊಡಿ.
Okay
ಅದು ಒಂದು. ಎರಡನೇದು handing over of that management O N M.
we are ready sir. ಅದನ್ನೇ the thing is meeting ಎಷ್ಟು
ಅಲ್ಲ, ನಮ್ಮಿಂದ ನಾನು ಇನ್ನೊಂದು ಲೆಟರ್ ಹಾಕ್ಸಿ. ಲಾಸ್ಟ್ ಟೈಮ್ ನಾನು ಪ್ರೊಸೀಡಿಂಗ್ಸ್ ಅಲ್ಲಿ ನಾನು ಹೇಳಿದ್ದೀನಿ.
ಹೌದು ಸರ್. ನಾನು ಹೇಳಿ ಈಗ ಇಂಡಿವಿಜುವಲ್ ತಾವು ಹಾಕೊಡಿ ಸರ್.
ಆಯ್ತು, ಈಗ ಸೆಕ್ರೆಟರಿಗೆ
ಇಂಡಿಗೆ ಹಾಕೊಟ್ರೆ ಕಂಡಕ್ಟ್ ಮೀಟಿಂಗ್ ಸರ್, ಅಲ್ಲಿ can be solve sir.
you prepare two letters.
ಸರಿ ಸರ್.
ಸರ್, ಇದು ಫಾರಿನ್ ಓವರ್ ಹೆಡ್ ಟ್ಯಾಂಕ್ ಇದೆ ಸರ್, ಬಟ್ ಮೇಂಟೈನ್ ಮಾಡ್ತಾ ಇಲ್ಲ.
ಎಲ್ಲಿ ಅದೇ ಓ ಎಚ್ ಟಿ ಎಷ್ಟು ಹನ್ನೆರಡು ಇದೆಯಾ?
ಕೆಜಿಎಫ್ಗೆ ನೀರು ಬರೋಕ್ಕೆ ಎರಡು ಟ್ಯಾಂಕ್ ಇದೆ, ಒಂದು ಟ್ಯಾಂಕ್ ನೀರು ಬರ್ತಾ ಇರೋದು, ಇನ್ನೊಂದು ಟ್ಯಾಂಕ್ ರಿಪೇರಿ ಮಾಡ್ತಾ ಇಲ್ಲ. ಸುಮಾರು ದಿನದಿಂದ ಪೆಂಡಿಂಗ್ ಇದೆ ಸರ್ ಇದು.
ಈಗ O H T distribution network correct ಆಗಿದೆಯಾ?
Sir, distribution network Amrit one ತಗೊಂಡಿದ್ದೀವಿ sir. That agency very slow sir.
ಇನ್ನೂ ಕಂಪ್ಲೀಟ್ ಆಗಿಲ್ವಾ?
ಇನ್ನ ಒಂದು ಐದು ಚೇರ್ಮನ್
ಈಗ ನೋಡಿ, ನಿಮ್ದು ಆ, ನೀವು ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಸರಿ ಮಾಡೋದಿಲ್ಲ, ಅಲ್ಲೂ ಕೂಡ ಏನೋ it is incomplete, pilferage ಅಲ್ಲೂ ಆಗ್ತಾ ಇದೆ, ಬರೋ ನೀರೆಲ್ಲ ಸೋರಿಕೆ ಆಗ್ತದೆ, ಅಥವಾ ನೀರು ಜನಗಳಿಗೆ ಕೊಡಕ್ ಆಗದೆ ಹೋದ್ಮೇಲೆ ಮತ್ತೆ ನಾವ್ ಇನ್ನೇನ್ ಕೊಡಕ್ ಸಾಧ್ಯ?
ಪ್ರಪೋಸಲ್ ಈಗ ಮೊನ್ನೆ ಚೇರ್ಮನ್ ಮೀಟಿಂಗ್ ಮೊನ್ನೆ ಚೇರ್ಮನ್ ಮೀಟಿಂಗ್ ಮಂತಲ್ಲಿ ಅದನ್ನ ಅಂದ್ರೆ nearly three months of work
ಸರ್, ಅಮೃತ್ ಸಿಟಿಯಿಂದ ಪೆಂಡಿಂಗ್ ಆಗ್ಬಿಟ್ಟಿದೆ ಸರ್.
ಯಾವಾಗ ಆಗಿದೆ ವರ್ಕ್ ಆರ್ಡರ್ ಎಲ್ಲ ಕೊಟ್ಟಿರೋ?
sir. ಈಗ two thousand twenty one sir.
Twenty one ಇಂದ ಇಲ್ಲಿವರೆಗೂ ಹೆಂಗ್ ಇಟ್ಕೊಂಡಿದ್ದೀರಿ ಅವ್ರನ್ನ?
ಅದನ್ನೇ ಸರ್, ನಾವು ಬ್ಲಾಕ್ ಲಿಸ್ಟ್ ಮಾಡಕ್ ಹೋದ್ರೆ ಅಲ್ಲಿ
ಇನ್ನು ಎಷ್ಟು ಐದು ಕಿಲೋಮೀಟರ್ ಇದೆಯಾ?
ಇವಾಗ ಐದು ಕಿಲೋಮೀಟರ್ ಐದು ಕಿಲೋಮೀಟರ್ ಎರಡು ಓವರ್ ಟ್ಯಾಂಕಿನ ಕನ್ಸ್ಟ್ರಕ್ಷನ್ ಅರ್ಧಕ್ಕೆ ನಿಲ್ಸ್ಕೊಂಡು ಸರ್.
ಅವಾಗ ಎಷ್ಟಾಗುತ್ತೆ ಓ ಎಚ್ ಟಿಗಳು?
ಸೊ ಓವರ್ ಅದೇ ಇನ್ನೂ ಎರಡು ಸೇರ್ಸಕ್ಕೆ ಹೋಗ್ಬೇಕು ಸರ್.
ಈಗ ಫಂಕ್ಷನಲ್ ಎಷ್ಟಿದೆ
ಫಂಕ್ಷನ್ ಈಗ ನಿಯರ್ಲಿ ಒಂದು ಫೈವ್ ಟು ಸಿಕ್ಸ್ ಇದೆ ಅಷ್ಟೇ ಸರ್.
ಅಷ್ಟೇ.
ಸಾಕಷ್ಟು ನೀರು ಪಂಪ್ ಮಾಡೋಕ್ಕಾಗ್ತದೆ.
ಸಾಕಾಗಿ.
ಅವಾಗ ಏನಾಗುತ್ತೆ ಸರ್, ಇಲ್ಲಿ ಅಡಿಷನಲ್ ಪಂಪ್ನು we can ಅದರ ಅದರಲ್ಲಿ ಇದೆ ಸರ್ ಪ್ರಾವಿಷನ್ ಇದೆ.
ಈಗ what is your actual requirement of O H T?
Over tank sir ಇನ್ನೂ ಅಡಿಷನಲ್ ಬೇಕು ಸರ್, ಇನ್ನ ಇನ್ನೂ ನಾಲ್ಕು ಓವರ್ ಟ್ಯಾಂಕ್ ಇದೆ ಸರ್.
ಎಷ್ಟು ನೀವು ಅದನ್ನ ಪ್ರಪೋಸ್ ಮಾಡ್ಕೊಳ್ಳಿ.
ನಾನು ಕಂಪ್ಲೀಟ್ ಕಾಂಪ್ಲೆಕ್ಸ್
ಅಲ್ಲ, ಮತ್ತೆ ಕಾಂಪ್ರಹೆನ್ಸಿವ್ ಆಗಿ ನೀವು ಸಮಸ್ಯೆನ ನೋಡದೆ ಹೋದ್ರೆ ಸಮಸ್ಯೆ ಬಗೆಹರಿಯೋದೇ. ಮತ್ತ್ ಜನ ಕೇಳೋದಿಲ್ಲ ಅಂತ ಅಂದ್ಬಿಟ್ಟು ನೀವು ನೀರು ಇಷ್ಟು ನೀರು ಹರ್ಕೊಂಡು ಎಲ್ಲಿ ಹೋಗ್ತಾ ಇದೆ ಈಗ ನೀವು?
ಸರ್.
ರಾಮ ಸಮುದ್ರ ಹೋಗುತ್ತೆ.
ತಮಿಳ್ನಾಡಿಗೆ ಹೋಗುತ್ತೆ ಸರ್.
ಸರ್ ತಮಿಳ ಸರ್, ಇನ್ನೊಂದು ಬಿಜೆಎಂ ಎಲ್ ಇರೋ ಪ್ರದೇಶಕ್ಕೆ ಇವಾಗ ಒಂದು ಬಿಂದಿ, ಮೂರು ಬಿಂದಿಗೆ,
ಅದು ಕೊಡಿ
ಕೊಡ್ತಿಲ್ಲ ಕೊಡ್ತಿಲ್ಲ
ಅದೇ ಸರ್, ಮೂರು ಬಿಂದಿಗೆ ಹತ್ತು ರೂಪಾಯಿ ಸರ್. ಇಪ್ಪತ್ತು ವರ್ಷದಿಂದ ನೀರಿಲ್ಲ ಸರ್ ಚೆನ್ನಾಗಿ.
ಬಿ ಜಿ ಎಮ್ ಎಲ್ ಮತ್ತು
ಅಲ್ಲ, ನೀರಿಲ್ಲದೆ ಖುಷಿಯಾಗಿದ್ದೀರಲ್ಲ ನೀವು.
ಹದಿನೆಂಟು ಸರ್.
ನೀರಿಲ್ಲದೆ ದುಡ್ಡು ಕೊಟ್ಕೊಂಡಿದ್ದೀರಿ ಬೇರೆ ಆಪ್ಷನ್ ನೋಡಿ.
ಏನ್ ಸರ್ ದುಡ್ಡು ಏನ್ ಮಾಡೋದು ಸರ್ ನಾವು?
ಇಲ್ಲಿಂದ ನೀರು ಹರ್ಕೊಂಡು ಹೋಗ್ತಾ ಇದೆ.
ಹರ್ಕೊಂಡು ಹೋಗ್ತದೆ ಸರ್. ಇವಾಗ ಕೂಡ ಬೇರೆ ಸರ್, ನಮ್ಮ ಬೀಜ ಇಪ್ ಹದಿನೆಂಟು ವಾರ್ಡಕ್ಕೆ ನೀರು ಹೆಂಗ್ ಸಿಕ್ಕುತ್ತೆ? ನಾವು ವಿಲೇಜ್ ಕಡೆ ಅಂತ ತಂದು ಬರ್ತಾರೆ ಸರ್. ಅದು ಯಾವ್ದು ಟೆಸ್ಟ್ ಕೂಡ ಮಾಡೋದಿಲ್ಲ. ಎಲ್ಲ ಜನರು ಹಂಗೆ ಹಂಗೆ ಕುಡಿತಾ ಇದ್ದೀವಿ ಸರ್ ನಾವು. ಇದರಿಂದ ಕಿಡ್ನಿ ಸಮಸ್ಯೆ ಎಲ್ಲ ಪ್ರಾಬ್ಲಮ್ ನಡೀತಾ ಇದೆ ಸರ್. ಓ ಎಲ್ಲ ಬಿಜೆಎಂ ಎಲ್ ಪ್ರದೇಶದಲ್ಲಿ ಇರೋರು ಎಲ್ಲ ಬಿಜೆಎಂ ಎಲ್ ಎಂಪ್ಲಾಯ್ ಬಡವರು. ಇವಾಗ ಅವ್ರ್ ನಂಬಿಕೆಯಿಂದ ದುಡ್ಡು ಕೊ- ಅಷ್ಟ್ ಒಂದ್ ಒಂದ್ ತಿಂಗಳಿಗೆ ಮೂರ್ ಸಲ ಕೊಡ್ಬೇಕು ಸರ್ ನೀರ್ ನೀರ್ ಮಾತ್ರ. ಇವ್ರು ನೀರ್ ಕೊಟ್ರು ಕೂಡ ನಾವು ನಾವು ಬಿಲ್ ಕೊಡ್ತೀವಿ. ನಾವು ಬಿಜೆಎಂ ಹದಿನೆಂಟು ವಾರ್ಡಕ್ಕೆ ಎಲ್ಲ ನೀರ್ ಕೊಟ್ರೆ ನಾವು ನಾನು ಪೇಮೆಂಟ್
ನೀವು ಬಿಲ್ ಪೇಮೆಂಟ್ ಆಗ್ತಾ ಇಲ್ಲ ನಿಮ್ಗೆ.
ಟೂ ತೌಸಂಡ್ ಒನ್ನಲ್ಲಿ ಬೆಮಲ್ಲು ಮತ್ತೆ ಬಿ ಜಿ ಎಮ್ ಎಲ್ ಎರಡೂ ನಿಲ್ಲಿಸ್ಬಿಡ್ತಾರೆ.
ಕೊಡ್ತೀವಿ ಸರ್.
ಅವಾಗ ಡ್ರೈ ಆದ್ಮೇಲೆ ಮತ್ತೆ ಇದು ಕನ್ಸ್ಟ್ರಕ್ಷನ್ ಓವರ್ ಆದ್ರೆ ಟೂ ತೌಸಂಡ್ ಸೆವೆಂಟೀನಲ್ಲಿ. ಹಾಗಾಗಿ ಡ್ಯೂರಿಂಗ್ that period ಅವರು ಕ್ಲೋಸ್ ಮಾಡಬೇಕು ಅಂತ ದುಡ್ಡು ಕೊಡ್ತಾರೆ. ಹಾಗಾಗಿ ಅವ್ರದ್ದೇ ಓನ್ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಹಾಕೊಂಡು ಸರಿ.
ರೆಡಿ ಮಾಡಿ, ಮೀಟಿಂಗ್ ಏನ್ ಬೇಕಾ ಕೋಲಾರದಲ್ಲಿ ನಿಮ್ಮ ಆಫೀಸರ್ಸ್ ಎಲ್ಲ ಕರೆಸಿ, ಆಮೇಲೆ ನಗರಸಭೆಯವರು ಬರ್ಲಿ.
ಓಕೆ, ಹೌದು ಸರಿ, ಓಕೆ, ಹ್ಞೂ
ನೀವು ಈ ಕಡೆ ನೀವು ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ ಅಥವಾ ಹ್ಯಾಂಡಿಂಗ್ ಓವರ್ ಆಗ್ತಾ ಇಲ್ಲ. ನಂಬರ್ ಒನ್, ನಮ್ಮಲ್ಲಿ ಇಷ್ಟು ಯಥೇಚ್ಛವಾಗಿ ನೀರು ಬರ್ತಾ ಇದೆ. ನೀರು ಬಂದ್ರೆ ಅದನ್ನು ಬಳಸ್ಕೊಳ್ಳುವಂತ ಕೆಪಾಸಿಟಿ ನಮ್ಮಲ್ಲಿ ಇಲ್ಲ. That is a very bad. ಆಮೇಲೆ ಯಾವುದೋ ಹಳೆ ಕಾಲದ್ದು ನೀವು ಮಿಷಿನರೀಸ್ ಇಟ್ಕೊಂಡು ಈಗ ಇರುವ ಪಾಪ್ಯುಲೇಷನ್ ನೀವು ಸರಿಯಾದ ರೀತಿಯಲ್ಲಿ ಮಾಡಲಿಲ್ಲ ಅಂತಂದ್ರೆ
ಕನೆಕ್ಟ್
ಸರ್, ಅಲ್ಲಿ ಕಂಪನಿಯಲ್ಲಿ ದೊಡ್ಡ ಸ್ಟೋರೇಜ್ ಮಾಡಕ್ಕೆ ಕೇಸಿ ಇದೆ ಸರ್.
ಕಾಂಪ್ರಹೆನ್ಸಿವ್ ರೆಡಿ ಮಾಡಿ ಸರ್, ಐದು ಎಸ್ಟಿಮೇಟ್ ಮಾಡಿದ್ದೀವಿ.
ಬಿಜೆಎಂ ಎಲ್ ಮಾಡಿದ್ದಾರೆ. ನಾನು ಹೋಗಿ ಒಂದು ವಾರ ಒಂದು ವಾರಕ್ಕೆ ಮುಂಚೆ ಹೋಗಿದೆ, ಪ್ಲೇಸ್ ಎಲ್ಲೆಲ್ಲಿದೆ ಅಂತ. ಸ್ಟೋರೇಜ್ಗೆ ಅಂತ ಒಂದು ತನಿ ಒಂದು ಬ್ಲಾಕ್ ಮಾಡಿದ್ದಾರೆ ಸರ್. ಚೆನ್ನಾಗಿದೆ. ಸ್ಟೋರೇಜ್ಗೆ ನೀರು ಸ್ಟೋರ್ ಮಾಡೋಕ್ಕೆ ವ್ಯವಸ್ಥೆ ಇದೆ ಸರ್.
ಇದನ್ನು ಹೋಲ್ಡ್ ಮಾಡಕ್ಕಾಗಲ್ಲ.
ಪಂಪ್ ಮಾಡ್ಬೇಕು ಸರ್, ಅಷ್ಟೇ sir.
ಇಲ್ಲ sir, sir three forty eight M C F.
What is the capacity? ಅಷ್ಟೇ. ಇದು ಡಿಸೈಡ್ ಮಾಡಿದ್ರೆ
ಇಲ್ಲಾಂದ್ರೆ ಸರ್ ಡೀಸಿಲ್ಟು ನಿಯರ್ಲಿ ಒಂದು ನಮ್ಗೆ ಗೊತ್ತಿರಂಗೆ sir nearly fifty M C F T almost ಕಡಿಮೆ ಆಗ್ಬಿಡುತ್ತೆ. ಅದು ಡೀಸಿಲ್ಟಿಂಗ್ ಪ್ರಪೋಸಲ್ ಇಟ್ಕೊಂಡ್ವಿ. ಬಟ್ ಏನಾಗಿದೆ sir, two thousand twenty one ಆದ್ಮೇಲೆ Sir nearly triple nine acre,
ಎಷ್ಟು? What is area?
Nine forty seven
ಸಾವಿರ ಸಾವಿರ ಎಕರ್
ಸಾವಿರ ಎಕರೆ.
ಸಾವಿರದ ನಾನ್ನೂರು ಚಿಲ್ಲರೆ ಎಕರೆ ಇದೆ ಸರ್.
ಸಾವಿರ ಎಕರೆ sir.
Then the intake capacity, the holding capacity must be more ಅಲ್ವಾ?
ಹ್ಞೂ ಇಲ್ಲ ಸರ್, ಅಂದ್ರೆ ಡೆಪ್ತು ಕಡಿಮೆ ಇದೆ.
ಡೆಪ್ತ್ ಕಡಿಮೆ ಇದೆಯಾ? ಆಯ್ತು, ನೀವು ರೀಸಿಲ್ಟ್ ಮಾಡಿದ್ರೆ at least increase the capacity.
ಹಾಂ ಹೌದು ಸರ್, ಡೀಪನಿಂಗ್ ಮಾಡ್ಕೋಬೇಕು ಸರ್. ತಾವೇ ಡೀಪನಿಂಗ್ ಮಾಡ್ಕೊಂಡ್ರೆ ಇಲ್ಲಿ ಓವರ್ಫ್ಲೋ ಏನು ಹೋಗ್ತಿದೆ ಇದು ಅಸೆಸ್ ಮಾಡ್ಕೊಂಡು ಸರ್, ಒಂದು ಐದು ವರ್ಷದ ಡೇಟಾ ತಗೊಂಡು ಎಷ್ಟು ಇಲ್ಲ ಸರ್ ಇವಾಗ ಅದು ಫ್ಲೋಟಿಂಗ್ ಆಗ್ಬಿಡ್ತದೆ.
ಇದನ್ನ ಸ್ಟಾಪ್ ಮಾಡಕ್ ಆಗ್ತಾ ಇಲ್ವಾ ನಿಮ್ಗೆ? ಅಲ್ಲಿ ಇದ ಇದಾಗತ್ತೆ, ಅದು ಸಬ್ಮರ್ಜ್ ಆಗ್ಬಿಡುತ್ತಾ ಫ್ಲಡ್ಡಿಂಗ್?
ಹೌದು ಸರ್, ಸ್ವಲ್ಪ ಸರ್
ಈ ಕಡೆ ಊರುಗಳಿದೆಯಾ?
ಇಲ್ಲ ಊರುಗಳಿದೆ
ನಾಲ್ಕು ಹಳ್ಳಿ ಇದಾವೆ ಸರ್.
ನಾಲ್ಕು.
ಹಳ್ಳಿ ಹಳ್ಳಿ ಕಡೆ ಇದೆ ಅದು.
ಅದೆಲ್ಲ ಮೇಲೆ
ಅದನ್ನ ನೋಡೇ ಇದು ಎಫ್ ಟಿ ಎಲ್ ಫಿಕ್ಸ್ ಮಾಡಿರ್ತಾರೆ ಅದು.
ಬಟ್ you have valves ಇದೆ, ಗೇಟ್ಸ್ ಇದೆ.
ಹೌದು ಸರ್, ಗೇಟ್ಸ್ ಇದೆ. ತಾವೇ ಡೀಪನಿಂಗ್ ಮಾಡ್ಕೊಂಡು ಈ ಗೇಟ್ಸ್ ಅನ್ನು ಹಾಕೋಕ್ಕಾಗಲ್ಲ ಸರ್, ಯಾಕಂದ್ರೆ ಅಲ್ಲಿ ಸಬ್ಮರ್ಜೆನ್ಸ್ ಆಗುತ್ತೆ. ಗೇಟ್ ಲೆವೆಲ್ ಇದೇ ಇಟ್ಕೋಬೇಕು, ಡೀಪನಿಂಗ್ ಮಾಡ್ಕೋಬೇಕು ಸರ್. ಡಿಸಿಲ್ಟಿಂಗ್ ಪ್ಲಸ್ ಡೀಪನಿಂಗ್ ಆವಾಗ ಕೆಪಾಸಿಟಿ ಇದೆ
ಈ ಪ್ರಪೋಸಲ್ ಯಾಕೆ ನಿಮ್ ಬೋರ್ಡ್ ಇಷ್ಟು ವರ್ಷ ಯಾಕೆ ತಗೊಳ್ತಾ ಇಲ್ಲ?
ಸರ್. ನಾವು ಮಾಡ್ಕೊಂಡಿದ್ದೀವಿ ಸರ್. ಮೊನ್ನೆ ತಾವು ಬರೋಕ್ಕಿಂತ ಮೊದಲೇ ಸರ್ ಹಿಂದಿ ಸೆಕ್ರೆಟರಿ ಬಂದಿದ್ರು, ರಾಜೇಂದ್ರ ಅಂತ. ಫಂಡ್ ಕೊಡ್ತೀನಿ ಸರ್, ರೆಡಿ ಮಾಡೋಣ ಅಂತ ಇದೆ ಅಂತ. ಬಟ್ ಫಂಡ್ ಕೊಟ್ಟಿದ್ರೆ ಪ್ರಾಬ್ಲಮ್ ಇದೆ
ಇಲ್ಲ ಸರ್, ತಾವು ಹೇಳ್ದಂಗೆ ಡಿಸಿಲ್ಟಿಂಗ್ ಮಾಡಿದ್ರೆ ಸ್ಟೋರೇಜ್ ಕೆಪಾಸಿಟಿ.
ಹೌದು ಸರ್.
ಜಾಸ್ತಿ ಆಗುತ್ತೆ ಸರ್. ಡೀಪನಿಂಗು ಮಾಡ್ಕೋಬೇಕು.
ನೋಡಿ, ಇಲ್ಲಿಂದ ರಾಮಸಾಗರ್ಗೆ ಹೋಗುತ್ತಾ?
ಹೌದು ಸರ್, ಹೌದು.
ಹೌದು
ರಾಮಸಾಗರ್ ತಮಿಳ್ನಾಡು ಹೊರಟೋಗುತ್ತೆ.
ಅದು ಓವರ್ಫ್ಲೋ ಅದು ತಮಿಳ್ನಾಡು ಚೆನ್ನೈ ಬೀಚ್.
ತಮಿಳ್ನಾಡು ಹೋಗ್ತಾರೆ ಸರ್.
ಇಲ್ಲ, ಸಮುದ್ರ ಸರ್ ಅಷ್ಟೇ.
ಅದು ದಾಟಿದ್ರೆ
ನಿಯರ್ಲಿ ಒಂದು ಹಂಡ್ರೆಡ್ ಎಮ್ ಸಿ ಎಫ್ ಬೇಕಾದ್ರೆ ಇನ್ಕ್ರೀಸ್ ಮಾಡ್ಕೋಬೋದು. ಯಾಕಂದ್ರೆ ಈ ಅಷ್ಟು ಓವರ್ಫ್ಲೋ ಆಗ್ತಿದೆ ಈಗ ನಾಲ್ಕು ದಿನದಿಂದ continuous ಹೋಗ್ತಿದೆ.
You need to have a comprehensive study.
Thirteen days.
Sir, Thirteen days ಹೋಗ್ತಾ ಇದೆ ಸರ್,
Thirteen days.
Comprehensive study ನೀವು ಮಾಡದೆ ಹೋದ್ರೆ, ನಾನು ಕೇಳ್ತಿರೋ ಪ್ರಶ್ನೆಗಳಿಗೆ ನೀವು ಉತ್ತರ ಇರಬೇಕಾಗಿತ್ತು.
ನಾಲ್ಕು ದಿನ ಇಲ್ಲ ಸರ್.
ನಾನು I am not a technical man, but I can understand lot of water is being wasted and there has not been a proper policy and understanding of the problem. Next ನೀವು ಮಂಡೇ ಇವರು ಎಕ್ಸ್ಪರ್ಟ್ಸ್ ಬರ್ತಾರಲ್ಲ, within you come back.
Okay sir, okay.
Either ಮಂಡೇನೇ ಆದ್ರೆ ಅವತ್ತೇ ಮೀಟಿಂಗ್ ಮಾಡೋಣ.
ಹಾಂ, ಇಲ್ಲ, ಒಂದು ಎರಡು ದಿನ ಕೊಡಿ, ಅವ್ರು ಕರ್ಕೊಂಬರ್ತೀನಿ.
ಓಕೆ, ಅವ್ರು ಯಾವತ್ತು ಬರ್ತಾರೆ ಅವತ್ತು ಬಂದಾಗ ಬನ್ನಿ along with your officers.
Okay
ನಮ್ಮ officers will come out with a comprehensive program either to rejuvenate and to protect the water which is being wasted.
okay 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 okay
Okay, ನಿಮ್ಮ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಆಗ್ಬೋದು, ಓ ಎಚ್ ಟಿ ಆಗ್ಬೋದು, ಮಾಡಿದ್ರೆ ಇಡೀ ನಮ್ಮ Bethamangala K G F problem of water will be, drinking water will be.
okay okay
ಆಮೇಲೆ ಹ್ಯಾಂಡಿಂಗ್ ಓವರ್ ಕೂಡ it's administrative issue, will write to the government.
right sir.
ಅದೇ ಸರ್, ಈ ಕಡೆ ಮಾತ್ರ
ಹಾಕ್ಸಿ ನಿಮ್ಮ ಯಾವ ನಿಮ್ಮ ಪಿ ಡಿ ಸೆಕ್ರೆಟರಿ ಹಾಕ್ಬಿಟ್ಟು ಸೆಂಡ್ that.
ಮಾಡಿಸಿ.
ಆಮೇಲೆ ಇಲ್ಲೇ ಜನ ಇರ್ಬೇಕು ಕ್ಲೀನಿಂಗ್, ಇನ್ನು ಕ್ಲೀನಿಂಗ್ ಸರಿಯಾಗಿ ಆಗಿಲ್ಲ, ಕಂಪ್ಲೀಟ್ ಹೇಳಿ.
ಮಾಡಿಸಿ.
ಸರ್ ಹೇಳಿ ಸರ್, ಇವತ್ತು bethamangala.
Visit.
ಈಗ ನಾನು ಪತ್ರಿಕೆಯಲ್ಲಿ ಓದಿದ್ದೆ, ಮತ್ತೆ ಮಳೆ ಜಾಸ್ತಿ ಬರ್ತಾ ಇತ್ತಲ್ಲ ನಮ್ಮ ಕೋಲಾರ ಜಿಲ್ಲೆಯಾದ್ಯಂತ. ಈ ಸಾರಿ ಅಕ್ಟೋಬರ್ ಒಂದನೇ ತಾರೀಕಿಂದ ಇಲ್ಲಿವರೆಗೆ ಆಲ್ಮೋಸ್ಟ್ ನಮಗೆ ಒಂದು ಇನ್ನೂರು ಎಂ ಎಂ ಗಿಂತ ಜಾಸ್ತಿ ಮಳೆ ಬಂದಿದೆ ವಾಡಿಕೆ ಮಳೆಗಿಂತ. ಸೊ ಮಳೆ ಜಾಸ್ತಿ ಬಂದದ್ರಿಂದ ಬಹುತೇಕ ನಮ್ಮ ಕೆರೆಗಳೆಲ್ಲವೂ ಕೂಡ ತುಂಬಿದೆ, ಆಮೇಲೆ ಕೋಡಿ ಹರಿತಾ ಇದೆ. ಅದರಲ್ಲೂ ವಿಶೇಷವಾಗಿ ಬೇತಮಂಗಲದ ಈ ಪಾಲಾರ್ ಕೆರೆ ಮತ್ತು ರಾಮಸಾಗರ ಕೆರೆ ಏನಿದೆ ಬಹಳ ಪ್ರಮುಖವಾದಂತ ಇದು ಪ್ರೇಕ್ಷಣೀಯ ಸ್ಥಳಗಳು ಕೂಡ ಹೌದು. ಆದ್ರೆ ನೀರ್ ಬಂದಿದೆ ಅನ್ನೋ ಕಾರಣಕ್ಕಾಗಿ ಸಾರ್ವಜನಿಕರು ಮತ್ತು ಪ್ರವಾಸಿಗರು ಬರೋದ್ರಿಂದ ಅವ್ರಿಗೆ ಒಂದಷ್ಟು ಸುರಕ್ಷತೆಯ ದೃಷ್ಟಿಯಿಂದ ಮತ್ತು ಇಲ್ಲಿ ಒಂದಷ್ಟು ಸ್ವಚ್ಛತೆಯನ್ನು ಕಾಪಾಡೋ ದೃಷ್ಟಿಯಿಂದ ಈಗಾಗಲೇ ಡೈರೆಕ್ಷನ್ ಕೊಟ್ಟಿದ್ದೆ. ಬಟ್ ಆದ್ರೂ ನನ್ಗೆ ಯಾಕೋ ಸಮಾಧಾನ ಇರಲಿಲ್ಲ, ಮತ್ತು ನಾನು ನೋಡಿರ್ಲಿಲ್ಲ ಈ ಜಾಗ ಹೇಗಿರ್ಬೋದು, ಇಷ್ಟು ಜನ ಬರ್ತಾ ಇದಾರಲ್ಲ ಅನ್ನೋ ಉದ್ದೇಶಕ್ಕಾಗಿ ನಾನು ಬಂದಿದ್ದು. ಇದು ಏನಾಗಿದೆ, ಆ ಬ್ರಿಡ್ಜ್ ಬೇರೆ ನಾವು ನೋಡಿದ್ವಲ್ಲ, ಆ bridge it is maintained by K U W S D B ಅವರೇ ಮಾಡ್ತಾ ಇರೋದು. ಆ ಬ್ರಿಡ್ಜ್ ನಲ್ಲಿ ಏನೋ ಒಂದಷ್ಟು ಬಿರುಕು ಬಂದಿದೆ ಅಂತ ಹೇಳಿದಲ್ಲ, ಅದಾಗಲೇ ಅವರ ಇಂಜಿನಿಯರ್ಸ್ಗಳೆಲ್ಲ ಅದನ್ನ ಇನ್ಸ್ಪೆಕ್ಟ್ ಮಾಡಿದ್ದಾರೆ, ವರದಿ ಕೊಡ್ತಾ ಇದ್ದಾರೆ. ಎಕ್ಸ್ಪರ್ಟ್ಸ್ ಮಂಡೇ ಅಥವಾ ಟ್ಯೂಸ್ಡೇ ಬರ್ತಾರೆ. ಅವ್ರು ಬಂದ ಮೇಲೆ ಅವ್ರ ವರದಿ ತಗೊಂಡು ನಾನು ಸಭೆ ಮಾಡಿಬಿಟ್ಟು ಮುಂದೆ ಏನ್ ಕ್ರಮ ತಗೋಬೇಕು ಅಂತ ಆ ಬ್ರಿಡ್ಜ್ ಬಗ್ಗೆ ಮಾಡ್ತೀವಿ. ಬಟ್ ಇಲ್ಲಿ ಈ ಜಾಗ ನೋಡಿದಾಗ ಬಹಳ ಸೊಗಸಾಗಿದೆ. ಇದಕ್ಕೆ ಪ್ರವಾಸಿಗರ ಒಂದು ತಾಣವಾಗಿ ಅಭಿವೃದ್ಧಿ ಪಡೋಕೆ ಪಡಿಸೋದಕ್ಕೆ ಬಹಳ ಪೊಟೆನ್ಷಿಯಲ್ ಆಗಿದೆ. ಸೊ ಹಾಗಾಗಿ ನಾನು ಈಗ ಸಂಬಂಧಪಟ್ಟ ಎಲ್ಲ ಇಲಾಖೆಯವ್ರಿಗೆ ಹೇಳಿದ್ದೀನಿ, ಸದ್ಯದಲ್ಲಿ ಮಕ್ಕಳೆಲ್ಲ ಬರ್ತಿರೋದ್ರಿಂದ, ಪ್ರವಾಸಿಗರು ಬರ್ತಿರೋದ್ರಿಂದ ಒಂದು ಮೂಲಭೂತ ಸೌಕರ್ಯಗಳು, ಉದಾಹರಣೆಗೆ ಇಲ್ಲಿ ಪೊಲೀಸ್ ಇದ್ದಾರೆ, ಪ್ರವಾಸಿ ಮಿತ್ರರಿದ್ದಾರೆ, ಗೈಡ್ ಇದ್ದಾರೆ, ಆಮೇಲೆ ನಮ್ಮ ಏನೋ home guards, revenue staff, P D ನಮ್ಮ ಪಿ ಡಿ ಒ ಸ್ಟಾಫ್ ಎಲ್ಲರೂ ಇದ್ದಾರೆ. ಬಟ್ ಎಲ್ಲ ಟೀಮ್ ಆಗಿ ಸೇರ್ಕೊಂಡು ಮಾಡಿ, ಮತ್ತೆ ಜನಗಳಿಗೂ ಕೂಡ ಒಂದಷ್ಟು ಎಚ್ಚರಿಕೆ ಫಲಕಗಳನ್ನು ಹಾಕಬೇಕು. ಯಾಕೆಂದ್ರೆ ನೀರಿದ್ದಾಗ ಅದು ಏನಾಗುತ್ತೆ, ನಾವು ಯಾರು ಕೂಡ ಕಂಟ್ರೋಲ್ ಮಾಡಕ್ ಆಗೋದಿಲ್ಲ. ಮಕ್ಕಳು, ಹೆಣ್ಮಕ್ಳು ಇರ್ತಾರೆ, ಜಾರಿ ಜಾರಿ ಹೋಗೋ ಸಂದರ್ಭಗಳಿರ್ತದೆ. ಸೊ ಎಚ್ಚರಿಕೆ ವಹಿಸಿ ಅನ್ನೋದು ಕೂಡ ಹೇಳ್ಬೇಕಾಗತ್ತೆ. ಹಾಗಾಗಿ ಈಗ ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ.
ಕ್ಲೀನ್ಲಿನೆಸ್ ಬಗ್ಗೆ ನಂಗೆ ಸಮಾಧಾನ ಇಲ್ಲ. ಇವಾಗ ಮಧ್ಯಾಹ್ನದೊಳಗಡೆ ಎಲ್ಲ ರೆಡಿ ಮಾಡಕ್ಕೆ ಹೇಳಿದ್ದೀನಿ. ಬಹುಶಃ ಮುಂದಿನ ದಿನಗಳಲ್ಲಿ ನೀವೆಲ್ಲ ಕೊಟ್ಟಿರ್ತಕ್ಕಂಥ ಸಲಹೆಗಳ ಮೇಲೆ ನನಗೂ ಅನ್ಸುತ್ತೆ ಇಲ್ಲಿ ಒಂದಷ್ಟು ಬೋಟಿಂಗ್ ತರಬಹುದು ಅಥವಾ ಇಲ್ಲಿ ಒಂದಷ್ಟು ಪ್ರವಾಸಿ ಕೇಂದ್ರವಾಗಿ ಅಭಿವೃದ್ಧಿ ಪಡಿಸುವ ಎಲ್ಲ ಆ, ಸಾಮರ್ಥ್ಯ ಮತ್ತು ಅವಕಾಶಗಳು ಇಲ್ಲಿದೆ. ಈಗಾಗಲೇ ಒಂದು ಸಿ ಎಸ್ ಆರ್ ಜೊತೆ ಕೂಡ ನಾವು ಯೋಚನೆ ಮಾಡಿದ್ವಿ, ಜಿಲ್ಲಾ ಆಡಳಿತ ಇಡೀ ಒಂದು ಈ ರಾಮಸಾಗರವನ್ನ ಪ್ರವಾಸಿ ಕೇಂದ್ರವಾಗಿ ಬೆಳೆಸೋದಕ್ಕೆ ಸಿ ಎಸ್ ಆರ್ ಅನುದಾನ ಬಳಸಿ ಮುಂದಿನ ದಿನಗಳಲ್ಲಿ ಮಾಡುವ ಯೋಜನೆ ಕೂಡ ಜಿಲ್ಲಾ ಆಡಳಿತ.
ಸರ್, ಈ ಅಮೃತ್
ಕೆ ಜಿ ಎಫ್ ಮತ್ತು ಬೇತಮಂಗಲಗೆ ಕೊಡುವಷ್ಟು ನೀರು ನಮ್ಮಲ್ಲಿ ಇದೆ.
ಇದೆ ಸರ್.
ಯಾವುದು ಈ ಏನು ಪಾಲಾರ್ ನಾವು ಕೆರೆ ನೋಡಿದ್ವು ಅಲ್ಲಿ, ಆದ್ರೆ ಅದನ್ನ ಸರಿಯಾದ ರೀತಿಯಲ್ಲಿ ನಮ್ಮ ಏನು ಡಬ್ಲ್ಯೂ ಟಿ ಪಿ ಮಾಡಿದ್ದಾರೆ ಅಲ್ಲಿ ಸಾಮರ್ಥ್ಯ ಎಷ್ಟಿದೆ, ಆ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಇಲ್ಲಿ ನೀರನ್ನ ಅವರು ಲಿಫ್ಟ್ ಮಾಡಕ್ ಆಗ್ತಾ ಇಲ್ಲ. ಈಗ ಉದಾಹರಣೆಗೆ ಅಲ್ಲಿ ಕೆಪಾಸಿಟಿ ಹದಿಮೂರು ಎಮ್ ಎಲ್ ಡಿ ಇದೆ ಅಂತಂದ್ರೆ ಅಥವಾ ಹತ್ತು ಎಮ್ ಎಲ್ ಡಿ ಇದೆ ಅಂದ್ರೆ ಇವರು ಐದು ಆರು ಎಮ್ ಎಲ್ ಡಿ ಮಾತ್ರ ಲಿಫ್ಟ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆ ಮೆಷಿನರೀಸ್ಗಳ ಸಾಮರ್ಥ್ಯ ಕಡಿಮೆ ಆಗೋದಿದೆ. ಇದು ಒಂದು. ಆಮೇಲೆ ಏನಾಗಿದೆ, ಈಗ ಅಮೃತ್ ನೀವು ಹೇಳಿದ್ರಲ್ಲ ಹಿಂದೆ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಅಂತ ತಗೊಂಡಿದ್ದಾರೆ. ಆ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಕೂಡ ಸಂಪೂರ್ಣ ಆಗಿಲ್ಲ ಅಂತ ನನಗೆ ಇಂಜಿನಿಯರ್ ಹೇಳ್ತಿದ್ದಾರೆ. ಇನ್ನು ಐದು ಕಿಲೋಮೀಟರ್ ಅಷ್ಟು ಕೆಲಸ ಡಿಸ್ಟ್ರಿಬ್ಯೂಷನ್ ವರ್ಕ್ ಆಗಬೇಕು. ಆಮೇಲೆ ಅದು ಆಗದೆ ಹೋದ್ರೆ ಏನಾಗುತ್ತೆ, ಅಲ್ಲಿ ಲೀಕೇಜಸ್ ಬರ್ತದೆ. ನೀರು ಬಂದರೂ ಕೂಡ ಅದು ಬೇತಮಂಗಲ ಪಟ್ಟಣಕ್ಕಾಗಲಿ ಅಥವಾ ನಮ್ಮ ಕೆ ಜಿ ಎಫ್ ನಗರಕ್ಕಾಗಲಿ ತಲುಪೋದಿಲ್ಲ. ಸೊ ಅದನ್ನ ಸೆಟ್ರೇಟ್ ಮಾಡಕ್ ಕೂಡ ಹೇಳಿದೆ. ಆಮೇಲೆ ಈಗ ಏನ್ ಬರ್ತಾ ಇದೆಯಲ್ಲ, ನಮಗೆ ನೀರು ಸಿಗ್ತಾ ಇದೆಯಲ್ಲ, ಆ ನೀರಿನಲ್ಲಿ ನಮಗೆ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಕವರ್ ಮಾಡಕ್ ಸಾಧ್ಯ ಆಗ್ತಾ ಇರೋದು. ಕೆ ಜಿ ಎಫ್ ನಲ್ಲಿ ಫಿಫ್ಟಿ ಪರ್ಸೆಂಟ್, ಬೇತಮಂಗಲದಲ್ಲಿ ಫಿಫ್ಟಿ ಪರ್ಸೆಂಟ್. ಆದ್ರೆ ನಮ್ಗೆ ಇರ್ತಕ್ಕಂಥ ಸೋರ್ಸ್ ನೋಡಿದ್ರೆ, ನಮ್ಗಿರ್ತಕ್ಕಂಥ ನೀರಿನ ಅಗಾಧತೆ ನೋಡಿದ್ರೆ, ಅದು ಯಾವುದೇ ರೀತಿನಲ್ಲೂ ನಮ್ಮ ಇಡೀ ಕೆ ಜಿ ಎಫ್ಗೆ ಮತ್ತು ಬೇತಮಂಗಲಕ್ಕೆ ಸಂಪೂರ್ಣವಾಗಿ ಕುಡಿಯೋ ನೀರನ್ನು ಕೊಡುವಷ್ಟು ಸಾಮರ್ಥ್ಯವೂ ಇದೆ ಮತ್ತು ಆ ನೀರು ಕೂಡ ಇದೆ. ಹಾಗಾಗಿ ಸಾಮರ್ಥ್ಯನ ಅಭಿವೃದ್ಧಿ ಮಾಡಬೇಕು, ಮೆಷಿನರೀಸ್ ಅದನ್ನ ಆಗ್ಮೆಂಟ್ ಮಾಡಬೇಕು. ಅದಕ್ಕೊಂದು ಡೀಟೇಲ್ ಪ್ರಪೋಸಲ್ ಅನ್ನ K W S D B ಕಳಿಸಿ, ಒಂದು ಅದನ್ನೇ ಏನಾದ್ರು ನೀವು ಸ್ಟ್ರೆಂಥನ್ ಮಾಡಕ್ ಸಾಧ್ಯವೇ ಅಥವಾ ಹೊಸದಾಗಿ ನೀವು ಮಾಡ್ಲಿಕ್ಕೆ ಸಾಧ್ಯ, ಹೊಸದಾಗಿ ಮಾಡಲೇಬೇಕು. ಇಲ್ಲಾಂದ್ರೆ ನಗರ ಬೆಳೆದಿದೆ, ಜನಸಂಖ್ಯೆ ಜಾಸ್ತಿ ಆಗಿದೆ, ನಾವು ಕುಡಿಯೋ ನೀರು ಮೂಲಭೂತವಾದಂತ ಒಂದು ಸೌಕರ್ಯ, ಅದನ್ನ ಕೊಡದೆ ಹೋದ್ರೆ ಅದು ತಪ್ಪಾಗ್ತದೆ. ಸೊ ಹಾಗಾಗಿ ನಾನು K W S D B ಜೊತೆ ಕೂಡ ಪ್ರಪೋಸಲ್ ಒಂದು ಮೀಟಿಂಗ್ ಕರೆಸಿ ಅದನ್ನ ಆ, ಮಾಡೋ ಪ್ರಯತ್ನವನ್ನು ಕೂಡ ನಾನು ಮಾಡ್ತೇನೆ.
ಸರ್, ವಾಟರ್ ಬೋರ್ಡ್ ಇಂದ ಪೇಮೆಂಟ್ ಕಾಂಟ್ರಾಕ್ಟರ್ ಆಗ್ಲಿಲ್ಲ ಅಂದ್ರೆ ಕಾಂಟ್ರಾಕ್ಟರ್ ಕೆಲಸ ಪೆಂಡಿಂಗ್ ಮಾಡಿ ಕೋರ್ಟ್ ಹೋಗ್ಬಿಟ್ಟಿದ್ದಾರೆ ಸರ್.
ಅದೇ ಅವರು ಏನು ಬ್ಲ್ಯಾಕ್ ಲಿಸ್ಟ್ ಮಾಡಕ್ಕೂ ಹೇಳಿದ್ದೀವಿ. ಅವ್ರ ಡಿಸಿಷನ್
ಅವರು ಕೋರ್ಟ್ಗೆ ಹೋಗ್ಬಿಟ್ಟಿದ್ದಾರೆ.
K U W S D B ಅದು ಬೋರ್ಡ್ ತಗೊಳ್ಳೋ ತೀರ್ಮಾನ. ಬಹುಶಃ ಅವರು ಅವ್ರಿಗೇನೋ ಒಂದು ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಆ ಟೈಮ್
ಟ್ವೆಂಟಿ ಒನ್ ಇಂದ ಪೆಂಡಿಂಗ್ ಇದೆ ಸರ್ ಇದು.
ಸರ್, ಕೆ ಜಿ ಎಫ್ ನೀರು ಬರ್ತಾ ಇದೆ ಸರ್, ಬೆಸ್ಮಾಲ್ ನೀರು ಬರುತ್ತೆ, K G F water department ಬರುತ್ತೆ. ಸಾಂಪಿನ ಮೈನಿಂಗ್ ಏರಿಯಾ ಒಂದು ವಾಟರ್ ಡಿಪಾರ್ಟ್ಮೆಂಟ್, ಅಲ್ಲಿ ನೀರು ಬರೋದಿಲ್ಲ ಸರ್.
ಕೆಲವು ಮಾತ್ರ ಬರ್ತಾ
ಕೆ ಜಿ ಎಫ್ ಕೆರೆ.
ಹದಿನ ಹದಿನೇಳು ಹದಿನಾರು
ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಪ್ರಾಬ್ಲಮ್ ಇದ್ದಾಗ ಹಿಂಗಾಗುತ್ತೆ.
ಹಾಂ ಸರ್.
ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಕಂಪ್ಲೀಟ್ ಆಗಿಲ್ಲ, ನಂಬರ್ ಒನ್.
ಹಾಂ ಸರ್.
ಆಮೇಲೆ ಈಗ ಇಲ್ಲಿ ಲಿಫ್ಟ್ ಮಾಡೋ ನೀರು ನಿಮಗೆ ಕೇವಲ ನಾನ್ ಮೈನಿಂಗ್ ಏರಿಯಾ ಮಾತ್ರ ಕೊಡಕ್ ಸಾಧ್ಯ ಆಗ್ತಾ ಇದೆ, ಮೈನಿಂಗ್ ಏರಿಯಾ ಕೊಡಕ್ ಆಗ್ತಾ ಇಲ್ಲ.
ಹೌದು ಸರ್. ಹೌದು ಸರ್.
ಇದು ಇವತ್ತಿನ ಸಮಸ್ಯೆ ಅಲ್ಲ, ಬಹಳ ವರ್ಷಗಳಿಂದ, ಇಪ್ಪತ್ತು ವರ್ಷದಿಂದ ಹೀಗೆ ಇದೆ.
ಇಪ್ಪತ್ತು ವರ್ಷ.
ಆ ಸಮಸ್ಯೆನ ಅಡ್ರೆಸ್ ಮಾಡ್ಬೇಕು. ಈಗ ನನ್ನ ಗಮನಕ್ಕೆ ಬಂದಿದೆ.
Thank you sir.
What ever best, ನಾನು ನನ್ನ ಒಂದು ಅಧಿಕಾರ ಅವಧಿನಲ್ಲಿ ಒಬ್ಬ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಆಗಿ ಏನ್ ಮಾಡಕ್ ಸಾಧ್ಯ ಇದೆಯೋ ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡ್ತೀನಿ. ಕುಡಿಯೋ ನೀರಿಗೆ ಹಾಹಾಕಾರ ಬರಬಾರ್ದು K G F.
Thank you sir.
ಆಮೇಲೆ ಏನಾಗಿದೆ, ಇಲ್ಲಿ ಮ್ಯಾನೇಜ್ಮೆಂಟ್ ಕೂಡ ಇವರೇ ಮಾಡ್ತಿರೋದು, K W S D P ಅವರು. ನಾನು ಹಿಂದೆ ಒಂದು ಸಭೆ ಮಾಡಿ ಅವಾಗ ಹೇಳಿದ್ದೀನಿ, ನೀವು ಇದನ್ನ ಹ್ಯಾಂಡ್ ಓವರ್ ಮಾಡಿಬಿಡಿ ನನ್ನ ನಗರಸಭೆಗೆ. ನಗರಸಭೆಯವರು ಅವ್ರ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಕಂಪ್ಲೀಟ್ ಮಾಡಿ ಕೊಡಬೇಕು, ಇಲ್ಲಾಂದ್ರೆ ಅದು ನಗರಸಭೆ ತಲೆ ಮೇಲೆ ಬಂದ್ಬಿಡ್ತದೆ. ಸೊ ಅದನ್ನ ಅವರು ಬೇಗ ಕಂಪ್ಲೀಟ್ ಮಾಡಿ ಕೊಟ್ರೆ, ಹ್ಯಾಂಡ್ ಓವರ್ ಮಾಡಿಬಿಟ್ರೆ ಆಗ ಅವ್ರ ಸಮಸ್ಯೆ ಇರೋದಿಲ್ಲ. ಅವ್ರು ಬರೀ ಲಿಫ್ಟಿಂಗು ಅದನ್ನ ಮಾತ್ರ ನೋಡ್ಕೋತಾರೆ, ಡಿಸ್ಟ್ರಿಬ್ಯೂಷನ್ ಎಲ್ಲವೂ ಕೂಡ ನಮ್ಮ ನಗರಸಭೆ ನೋಡ್ಕೊಳ್ಳುತ್ತೆ. ಓ ಎಂಡ್ ಎಂ ಅವ್ರು ಮಾಡ್ಕೋತಾರೆ. ಅದು ಮೊನ್ನೆ ಸರ್ಕಾರದ ಹಂತದಲ್ಲಿ ತೀರ್ಮಾನ ಆಗ್ಬೇಕು. ನಾನು ಮತ್ತೊಂದ್ಸರಿ ಸರ್ಕಾರದ ಮೇಲೆ ಒತ್ತಡ ತರೋ ಪ್ರಯತ್ನ ಮಾಡ್ತೀನಿ.
ಸರಿ.
ಸರ್, ಕೆರೆ.